ಗಂಡ ಹಾಗು ಗೆಳೆಯ ಸೇರಿ ಪತ್ನಿಗೆ ರಾತ್ರಿ ಹೊತ್ತು ಮೋಸ ಮಾಡುತ್ತಿದ್ದರು. ಪುನೀತ್ ಹಾಗೂ ಕಾವ್ಯಗೆ ಮದುವೆ ನಿಶ್ಚಯ ಮಾಡುತ್ತಾರೆ. ಇವನು ಸಂಜಯ್ ಪುನೀತ್ಗೆ ಬೆಸ್ಟ್ ಫ್ರೆಂಡ್ ಆಗಿರುತ್ತಾನೆ. ಮದುವೆಯಾದ ನಂತರ ಮೊದಲ ರಾತ್ರಿಯಂದು ಕಾವ್ಯ ಬೆಡ್ರೂಮಿನಲ್ಲಿ ಕಾಯುತ್ತಾ ಇರುತ್ತಾಳೆ. ಮಧ್ಯರಾತ್ರಿ ಒಂದು ಗಂಟೆ ಆದ ಮೇಲೆ ಸಂಜಯ್ ಕುಡಿದ ಮತ್ತಿನಲ್ಲಿದ್ದ ಪುನೀತ್ನನ್ನು ಕರೆದುಕೊಂಡು ಬಂದು ಬೆಡ್ ಮೇಲೆ ಮಲಗಿಸುತ್ತಾನೆ. ಆಗ ಸಂಜಯ್ ಪುನೀತ್ನನ್ನು ಹೇಗೋ ಮದುವೆಗೆ ಒಪ್ಪಿಸಿದೆ, ಆದರೆ ಮೊದಲ ರಾತ್ರಿಗೆ ನನ್ನ ಕೈಯಲ್ಲಿ ಒಪ್ಪಿಸಲು ಆಗಲಿಲ್ಲ. ಎಲ್ಲ ಗಂಡಸರು ಹೆಣ್ಣಿಗೋಸ್ಕರನೇ ಹುಟ್ಟಿರುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾನೆ. ಅದನ್ನು ಕೇಳಿ ಕಾವ್ಯಗೆ ಶಾಕ್ ಆಗುತ್ತದೆ. ಪುನೀತ್ನ ತಂಗಿ ಲೀಲಾ ಈಗ ತಾನೇ ಸಂಜಯ್ ಇಲ್ಲಿಂದ ಹೋದ ಎಂದು ತನ್ನ ತಾಯಿ ಲಲಿತಾಗೆ ಹೇಳುತ್ತಾಳೆ. ಆಗ ಲಲಿತಾ, ಮದುವೆಯಾದ ಮೇಲೂ ಇವನು ಗೆಳೆಯನ ಸಹವಾಸ ಬಿಟ್ಟಿಲ್ಲ, ಈಕೆ ಕೂಡ ಅವನನ್ನು ಒಲಿಸಿಕೊಳ್ಳಲು ಸೋತಿದ್ದಾಳೆ ಎಂದು ಕಾವ್ಯಾಳನ್ನು ಬೈದು ಹೋಗುತ್ತಾಳೆ. ಒಂದು ವಾರದ ನಂತರ ಲಲಿತಾ ಕಾವ್ಯಾಳನ್ನು ಇನ್ನೂ ಗಂಡನನ್ನು ಒಲಿಸಿಕೊಳ್ಳಲಿಲ್ಲ, ನಾನು ಇನ್ನು ಮೊಮ್ಮಕ್ಕಳ ಕನಸುಗಳನ್ನು ಹೇಗೆ ಕಾಣಲಿ ಎಂದು ಬೈಯುತ್ತಾಳೆ. ಆಗ ಅದನ್ನು ಕೇಳಿಸಿಕೊಂಡ ಪುನೀತ್, ನಿಮ್ಮ ಬಲವಂತಕ್ಕೆ ನಾನು ಮದುವೆಯಾಗಿದ್ದೇನೆ, ನಿಮಗೆ ಸೊಸೆ ಬೇಕಿತ್ತು, ಇಲ್ಲಿ ಮೊಮ್ಮಕ್ಕಳ ಬಗ್ಗೆ ಮಾತನಾಡಿದರೆ ನಾನು ಮನೆ ಬಿಟ್ಟು ಹೋಗುತ್ತೇನೆ ಎಂದು ತಾಯಿಗೆ ಬೈದು ಹೋಗುತ್ತಾನೆ. ಆಗ ಕಾವ್ಯ ಇಲ್ಲಿ ಏನು ನಡೆಯುತ್ತಿದೆ, ನನಗೆ ಇವರು ಸುಮ್ಮನೆ ಬೈಯುತ್ತಿದ್ದಾರೆ ಎಂದು ಆಕೆಗೆ ಅರ್ಥವಾಗುವುದಿಲ್ಲ. ಅಂದು ರಾತ್ರಿ ಕಾವ್ಯ ಪುನೀತ್ ಬಳಿ ಬಂದು, ನೀವು ನನ್ನನ್ನು ಹೆಂಡತಿ ಎನ್ನುವ ಮೊದಲು ನನ್ನ ಗೆಳೆಯರಾಗಿ ನನಗೆ ನಿಮ್ಮ ವಿಷಯಗಳನ್ನು ಹಂಚಿಕೊಳ್ಳಿ, ನನ್ನ ಮದುವೆಯಾಗುವ ಮುನ್ನ ಯಾವುದಾದರೂ ಹುಡುಗಿಯನ್ನು ಪ್ರೀತಿ ಮಾಡಿದ್ದರೆ ನನಗೆ ತಿಳಿಸಿ ಎಂದು ಹೇಳುತ್ತಾಳೆ. ಆಗ ಕೋಪಗೊಂಡ ಪುನೀತ್ ಅಲ್ಲಿಂದ ಎದ್ದು ಹೋಗುತ್ತಾನೆ. ಅದೇ ಸಮಯಕ್ಕೆ ಪುನೀತ್ ನಂಬರ್ಗೆ ಒಂದು ಕರೆ ಬರುತ್ತದೆ. ಅದರಲ್ಲಿ ಮೈಲವ್ ಎಂದು ಕಾಂಟ್ಯಾಕ್ಟ್ ಸೇವ್ ಆಗಿರುತ್ತದೆ. ಆದರೆ ಅದನ್ನು ಕಾವ್ಯ ಪಿಕ್ ಮಾಡುವುದಿಲ್ಲ. ಮರುದಿನ ಕಾವ್ಯ ಸಂಜಯ್ನನ್ನು ಭೇಟಿ ಮಾಡಿ ಪುನೀತ್ನ ಪಾಸ್ಟ್ ಬಗ್ಗೆ ಕೇಳುತ್ತಾಳೆ. ಆಗ ಸಂಜಯ್ ಅವನ ಜೀವನದಲ್ಲಿ ಯಾವ ಹುಡುಗಿಯೂ ಇಲ್ಲ, ನೀವೇ ಮೊದಲು ಮತ್ತು ಕೊನೆಯ ಹುಡುಗಿ ಎಂದು ಹೇಳುತ್ತಾನೆ. ಆಗ ಆಕೆ ಅವನಿಗೆ ಕಾಲ್ ಬರುತ್ತಿದ್ದ ವಿಷಯವನ್ನು ಹೇಳುತ್ತಾಳೆ. ಆಗ ಸಂಜಯ್, ನೀವು ಅವನ ಫೋನನ್ನು ಏಕೆ ಚೆಕ್ ಮಾಡಿದ್ದೀರಾ, ಇದು ತಪ್ಪು ಎಂದು ಬೈದು ಅಲ್ಲಿಂದ ಕೋಪಗೊಂಡು ಹೋಗಿಬಿಡುತ್ತಾನೆ. ಅಂದು ರಾತ್ರಿ ಪುನೀತ್ ತನ್ನ ಫೋನಿನಿಂದ ಲವರ್ಗೆ ಕಾಲ್ ಮಾಡ್ತಾನೆ ಇರ್ತಾನೆ. ಆದರೆ ಆ ಕಡೆಯಿಂದ ಪಿಕ್ ಮಾಡದೇ ಇದ್ದಾಗ ಬೇಸರ ಮಾಡಿಕೊಂಡು ಎಣ್ಣೆ ಹೊಡೆಯುತ್ತಾ ಕುಳಿತಿರುತ್ತಾನೆ. ಆಗ ಕಾವ್ಯ ಬಂದು ಅವನಿಗೆ ಸಮಾಧಾನ ಮಾಡುತ್ತಾಳೆ. ನೀವು ನನ್ನ ಹತ್ತಿರ ನಿಮ್ಮ ಕಷ್ಟವನ್ನು ಹೇಳಿಕೊಳ್ಳಿ, ನಾನು ನಿಮಗೆ ಒಳ್ಳೆಯ ಗೆಳತಿಯಾಗುತ್ತೇನೆ ಎಂದು ಹೇಳುತ್ತಾಳೆ. ಇದರಿಂದ ಖುಷಿಯಾದ ಪುನೀತ್ ಆಕೆಯನ್ನು ಹಗ್ ಮಾಡುತ್ತಾನೆ. ನಂತರ ಆಕೆ ಜೊತೆ ರೊಮ್ಯಾನ್ಸ್ ಮಾಡಿ ಸ್ವರ್ಗ ಸುಖ ಕಾಣುತ್ತಾನೆ. ಮರುದಿನ ನನ್ನ ಮಗನನ್ನು ಉಳಿಸಿಕೊಂಡಿದ್ದಕ್ಕೆ ಕಾವ್ಯಳನ್ನು ಅತ್ತೆ ಹೊಗಳುತ್ತಾಳೆ. ನಂತರ ಪುನೀತ್ಗೆ ಒಂದು ಕರೆ ಬರುತ್ತದೆ. ಅಂದು ಮಧ್ಯರಾತ್ರಿಯಾದರೂ ಪುನೀತ್ ಮನೆಗೆ ವಾಪಸ್ ಬರುವುದಿಲ್ಲ. ಆಗ ಅದನ್ನು ಕಾವ್ಯ ಅತ್ತೆಗೆ ಹೇಳಿದಾಗ ಆಕೆ ಅವನಿಗೆ ಯಾವಾಗಲೂ ಇದೇ ಅಭ್ಯಾಸ, ತಲೆ ಕೆಡಿಸಿಕೊಳ್ಳಬೇಡ ಎಂದು ಬೈದು ಕಳಿಸುತ್ತಾಳೆ. ಮರುದಿನ ಬೆಳಗ್ಗೆ ಕೂಡ ಪುನೀತ್ ಬರದಿದ್ದಾಗ ಲಲಿತಾ ಕಾವ್ಯಳನ್ನು ಬೈತಾಳೆ. ಆಗ ಕಾವ್ಯ ಪುನೀತ್ ತನ್ನ ಮಾಜಿ ಪ್ರೇಯಸಿ ಜೊತೆ ಅಫೇರ್ ಇಟ್ಟುಕೊಂಡಿದ್ದಾರೆ ಎಂದು ಹೇಳಿಬಿಡುತ್ತಾಳೆ. ಆಗ ಲಲಿತಾ ಕೋಪಗೊಂಡು ಮತ್ತೆ ಬೈಯಲು ಶುರು ಮಾಡುತ್ತಾಳೆ. ಅದೇ ಸಮಯಕ್ಕೆ ಪುನೀತ್ನ ತಂಗಿ ಲೀಲಾ ಬಂದು ಅಣ್ಣನ ಫೋನ್ ಮಾಡಿದ್ದ, ಅವನು ಎರಡು ದಿನ ಬಿಟ್ಟು ಬರುತ್ತಾನಂತೆ ಎಂದು ಹೇಳುತ್ತಾಳೆ. ಎರಡು ದಿನ ಬಿಟ್ಟು ಪುನೀತ್ ಮನೆಗೆ ವಾಪಸ್ ಬರುತ್ತಾನೆ. ಆಗ ಅವನನ್ನು ಮಾತನಾಡಿಸಲು ಬಂದ ಕಾವ್ಯಗೆ ಲಲಿತಾ, ನೀನು ಈಗಲೇ ನನ್ನ ಮಗನ ಹತ್ತಿರ ಸುಳಿಯಬೇಡ, ನೀನು ಇನ್ಮೇಲೆ ಕೆಲಸದವಳ ರೂಮಿನಲ್ಲಿ ಉಳಿದುಕೋ ಎಂದು ಬೈಯುತ್ತಾಳೆ. ನಂತರ ಕಾವ್ಯಗೆ ತಲೆ ಸುತ್ತು ಬಂದು ಅಲ್ಲೇ ಬೀಳುತ್ತಾಳೆ. ನಂತರ ಕಾವ್ಯ ಪ್ರೆಗ್ನೆಂಟ್ ಎಂದು ತಿಳಿದು ಮನೆಯವರೆಲ್ಲ ಖುಷಿ ಪಡುತ್ತಾರೆ. ಆಗ ಪುನೀತ್ಗೆ ಆತಂಕ ಶುರುವಾಗುತ್ತದೆ. ಆಗ ಕಾವ್ಯ ತನ್ನ ಅಕ್ಕ ಸ್ನೇಹಾಳಿಗೆ ಕರೆ ಮಾಡಿ ಖುಷಿಯ ವಿಷಯವನ್ನು ತಿಳಿಸುತ್ತಾಳೆ. ನಾನು ಡೆಲಿವರಿಗೆ ಅಲ್ಲಿಗೆ ಬರುತ್ತೇನೆ ಎಂದು ಕಾವ್ಯ ಹೇಳುತ್ತಾಳೆ. ಅದೇ ಸಮಯಕ್ಕೆ ಬಂದ ಲಲಿತಾ ಅವಳ ಹತ್ತಿರ ಫೋನ್ ಕಿತ್ತುಕೊಂಡು, ನೀನು ನನ್ನ ಮೊಮ್ಮಗನ ಮೇಲೆ ಹಕ್ಕು ಚಲಾಯಿಸಬೇಡ, ನಿನಗೆ ಇದೇ ಮನೆಯಲ್ಲಿ ಡೆಲಿವರಿ ಮಾಡಿಸುತ್ತೇವೆ ಎಂದು ಹೆದರಿಸಿ ಹೋಗುತ್ತಾಳೆ. ಆಗ ಸ್ನೇಹಾಗೆ ಕಾವ್ಯಾಳ ನಂಬರ್ not reachable ಬರಲು ಶುರುವಾಗುತ್ತದೆ. ಮರುದಿನ ವಿಕಾಸ್ ಎಂಬ ಗೆಳೆಯ ಬಂದು ಕಾವ್ಯಳನ್ನು ಮಾತನಾಡಿಸುತ್ತಾನೆ. ಆಗ ಕಾವ್ಯ ಮನೆಯಲ್ಲಿ ನಡೆಯುತ್ತಿರುವ ಪ್ರಾಬ್ಲಮ್ ಬಗ್ಗೆ ಅವನಿಗೆ ತಿಳಿಸುತ್ತಾಳೆ. ಆಗ ವಿಕಾಸ್, ನಿನ್ನ ಅಕ್ಕ ಸ್ನೇಹ ಹೇಳಿದ್ದಕ್ಕೆ ನಾನು ಬಂದಿದ್ದೆ, ಆಯ್ತು ನಾನು ಮತ್ತೆ ಬರುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೋಗಿಬಿಡುತ್ತಾನೆ. ಆಗ ಲಲಿತಾ ಬಂದು, ಇಂದು ಕರ್ವಾ ಚೌತ್ ವ್ರತ ಇರುತ್ತೆ, ಆದ್ದರಿಂದ ಆಚರಿಸಬೇಕು, ರೆಡಿಯಾಗಿರು ಎಂದು ಕಾವ್ಯಾಳಿಗೆ ಹೇಳುತ್ತಾಳೆ. ಅಂದು ಅಲ್ಲಿಗೆ ಸಂಜಯ್ ಕೂಡ ಬಂದಿರುತ್ತಾನೆ. ಆಗ ಕಾವ್ಯ ವಂದ್ರಿಯಲ್ಲಿ ದೀಪವನ್ನು ಹಿಡಿದುಕೊಂಡು ಆಕಾಶದಲ್ಲಿ ಚಂದ್ರನನ್ನು ನೋಡಿ ಇನ್ನೇನು ಗಂಡ ಪುನೀತ್ನನ್ನು ನೋಡಬೇಕು ಅನ್ನುವಷ್ಟರಲ್ಲಿ ಪುನೀತ್ ವಂದ್ರಿಯನ್ನು ಇಟ್ಟುಕೊಂಡು ಸಂಜಯ್ನನ್ನು ನೋಡುತ್ತಾ ಇರುತ್ತಾನೆ. ಅದನ್ನು ನೋಡಿ ಕಾವ್ಯಗೆ ಶಾಕ್ ಆಗುತ್ತದೆ. ಆಗ ಪುನೀತ್, ಪ್ರತಿ ವರ್ಷ ನಿನ್ನ ಆಯುಷ್ಯಕ್ಕಾಗಿ ಇದೇ ರೀತಿ ಕರ್ವಾಚೌತ್ ವ್ರತವನ್ನು ನಿನಗಾಗಿ ಇಟ್ಟುಕೊಳ್ಳುತ್ತೇನೆ ಸಂಜಯ್, I love you ಎಂದು ಹೇಳುತ್ತಾನೆ. ಆಗ Sanjay I love you too ಎಂದು ಪುನೀತ್ಗೆ ಹೇಳುತ್ತಾನೆ. ಅದನ್ನು ನೋಡಿ ಲಲಿತಾ ಕೂಡ ಶಾಕ್ ಆಗಿ ಬಿಡುತ್ತಾಳೆ. ಆಗ ಕೋಪಗೊಂಡ ಕಾವ್ಯ ಏನಿದೆಲ್ಲ ಎಂದು ಕೇಳುತ್ತಾಳೆ. ಆಗ ಪುನೀತ್, ನಾನು ಹಾಗೂ ಸಂಜಯ್ ಪ್ರೀತಿ ಮಾಡುತ್ತಿದ್ದೇವೆ, ನಾವಿಬ್ಬರು ಸಲಿಂಗಿಯಾಗಿದ್ದೇವೆ ಎಂದು ಹೇಳುತ್ತಾನೆ. ಆಗ ಕಾವ್ಯ, ಹಾಗಾದರೆ ನೀನು ಈ ರೀತಿ ಇದ್ದರೆ ನನ್ನನ್ನು ಮದುವೆಯಾಗಿ ನನ್ನ ಜೀವನವನ್ನು ಏಕೆ ಹಾಳು ಮಾಡಿದೆ ಎಂದು ಪ್ರಶ್ನೆ ಮಾಡುತ್ತಾಳೆ. ಆಗ ಪುನೀತ್, ಇದಕ್ಕೆ ನಾನು ಕಾರಣನಲ್ಲ, ನಿಮ್ಮ ಅತ್ತೆ ಎಂದು ಹೇಳುತ್ತಾನೆ. ಆಗ ಕಾವ್ಯ, ನಿಮಗೆಲ್ಲ ಗೊತ್ತಿದ್ದು ನನ್ನ ಜೀವನವನ್ನು ಏಕೆ ಹಾಳು ಮಾಡಿದ್ದೀರಿ ಎಂದು ಅತ್ತೆಗೆ ಕೇಳುತ್ತಾಳೆ. ಆಗ ಲಲಿತಾ, ನನ್ನ ಹತ್ತಿರ ಆವಾಜ್ ಹಾಕಬೇಡ, ನೀನು ನಿನ್ನ ಗಂಡನನ್ನು ವಶದಲ್ಲಿ ಇಟ್ಟುಕೊಳ್ಳಬೇಕಿತ್ತು, ಈಗ ನೀನು ಕೈ ಬಿಟ್ಟಿದ್ದೀಯ, ನೀನು ಒಂದು ಹೆಣ್ಣಾಗಿ ಇದರಲ್ಲಿ ಸೋತಿದ್ದೀಯ, ಇವನು ನಿನ್ನನ್ನು ಬಿಟ್ಟು ಒಬ್ಬ ಗಂಡಸನ್ನೇ ಪ್ರೀತಿ ಮಾಡಿದ್ದಾನೆ, ನನ್ನ ಮೇಲೆ ಗೂಬೆ ಕೂರಿಸಬೇಡ, ನಿನ್ನಂಥ ಬಡವಳನ್ನು ನನ್ನ ಎಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಮಾಡಿಕೊಂಡಿದ್ದೇನೆ, ನಿಯತ್ತಾಗಿರು ಎಂದು ಬೈದು ಹೋಗುತ್ತಾಳೆ. ಆಗ ಕಾವ್ಯ ಕಣ್ಣೀರು ಹಾಕುತ್ತಾಳೆ. ನಂತರ ಕಾವ್ಯ, ಇವತ್ತೇ ನಮ್ಮ ಸಂಸಾರದ ಗುಟ್ಟನ್ನು ನಾನು ರಟ್ಟು ಮಾಡುತ್ತೇನೆ, ಇಡೀ ಪ್ರಪಂಚಕ್ಕೆ ನಮ್ಮ ವಿಷಯ ತಿಳಿಸುತ್ತೇನೆ ಎಂದು ಎಲ್ಲರಿಗೂ ಹೆದರಿಸುತ್ತಾಳೆ. ಆಗ ಕೋಪಗೊಂಡ ಪುನೀತ್ ಆಕೆಯನ್ನು ಒಂದು ರೂಮಿನಲ್ಲಿ ಕೂಡಿ ಹಾಕುತ್ತಾನೆ. ಆಗ ಪುನೀತ್, ಹೆರಿಗೆಯಾಗುವವರೆಗೂ ಇದೇ ರೂಮಿನಲ್ಲಿ ಇರಲಿ, ನಂತರ ಮಗು ಹುಟ್ಟಿದ ಮೇಲೆ ಆಕೆ ಹೆರಿಗೆಯಾಗುವ ಸಮಯದಲ್ಲಿ ಸತ್ತು ಹೋದಳು ಎಂದು ಸುದ್ದಿ ಹಬ್ಬಿಸೋಣ, ನಿಮಗೆ ಮೊಮ್ಮಗು ಕೂಡ ಸಿಗುತ್ತದೆ, ನನ್ನ ಲೈನ್ ಕೂಡ ಕ್ಲಿಯರ್ ಆಗುತ್ತದೆ, ಸಮಾಜದಲ್ಲಿ ನಿಮ್ಮ ಮರ್ಯಾದೆ ಕೂಡ ಉಳಿಯುತ್ತದೆ ಎಂದು ಸಂಜಯ್ ನನ್ನ ಕೈಯನ್ನು ಹಿಡಿದುಕೊಳ್ಳುತ್ತಾನೆ. ಈ ಕಡೆ ಸ್ನೇಹ ಮತ್ತೆ ವಿಕಾಸ್ಗೆ ಕರೆ ಮಾಡಿ ನನ್ನ ತಂಗಿಯನ್ನು ನೋಡಿಕೊಂಡು ಬರಲು ಹೇಳುತ್ತಾಳೆ. ಆಗ ವಿಕಾಸ್ ಅಲ್ಲಿಗೆ ಬಂದಾಗ ಕಾವ್ಯ ನಿದ್ರೆ ಸ್ಥಿತಿಯಲ್ಲಿದ್ದಾಳೆ ಎಂದು ಅತ್ತೆ ಲಲಿತಾ ಹೇಳುತ್ತಾಳೆ. ಆಗ ವಿಕಾಸ್ ಕಾವ್ಯವನ್ನು ಮಾತಾಡಿಸಲು ಪ್ರಯತ್ನ ಮಾಡುತ್ತಾನೆ. ಆದರೆ ಆಕೆಗೆ ಎಚ್ಚರವಾಗುವುದಿಲ್ಲ. ಆಗ ಅವನು ಸುಮ್ಮನೆ ಹೋಗಿಬಿಡುತ್ತಾನೆ. ಆಗ ಲಲಿತಾ, ನಾನು ವಿಕಾಸ್ ಬರುತ್ತಿರುವುದನ್ನು ಕಿಟಕಿಯಿಂದ ನೋಡಿದೆ, ಅದಕ್ಕೆ ಅವಳಿಗೆ ನಿದ್ರೆ ಇಂಜೆಕ್ಷನ್ ಕೊಟ್ಟಿದ್ದೆ ಎಂದು ಮಗಳಿಗೆ ಹೇಳುತ್ತಾಳೆ. ನಂತರ ಪುನೀತ್, ನೀವು ಏಳನೇ ತಿಂಗಳು ನಡೆಯುತ್ತಿರುವಾಗ ಆಕೆಗೆ ನಿದ್ರೆ ಇಂಜೆಕ್ಷನ್ ಕೊಟ್ಟಿದ್ದು ತಪ್ಪು, ಇದರಿಂದ ಮಗುವಿಗೆ ತೊಂದರೆಯಾಗುತ್ತದೆ ಎಂದು ತಾಯಿಗೆ ಬೈಯುತ್ತಾನೆ. ಆಗ ಲಲಿತಾ, ನಾನು ಒಬ್ಬಳು ದಾದಿಯನ್ನು ಕರೆಸುತ್ತಿದ್ದೇನೆ, ಆಕೆಗೆ ಮೂವತ್ತು ವರ್ಷ ಅನುಭವ ಇದೆ, ಆಕೆ ಏನು ಬೇಕಾದರೂ ಆಗಲಿ, ಆದರೆ ಮಗುವಿಗೆ ಏನೂ ಆಗಬಾರದು, ಹಾಗೆ ಹೆರಿಗೆ ಮಾಡಿಸುತ್ತಾಳೆ ಎಂದು ಹೇಳುತ್ತಾಳೆ. ನಂತರ ದಾದಿ ಹೆರಿಗೆ ಮಾಡಿಸಿದಾಗ ಮಗು ಹೊಟ್ಟೆಯಲ್ಲಿ ಸತ್ತು ಹೋಗಿದೆ ಎಂದು ಹೇಳುತ್ತಾಳೆ. ಅದನ್ನು ತಿಳಿದು ಕಾವ್ಯ ಕಣ್ಣೀರು ಹಾಕಲು ಶುರು ಮಾಡುತ್ತಾಳೆ. ಆಗ ಕೋಪಗೊಂಡ ಲಲಿತಾ, ಪುನೀತ್ ಹಾಗೂ ಸಂಜಯ್ ಮೂವರು ಸೇರಿ ನೀನೇಕೆ ಸತ್ತಿಲ್ಲ ಎಂದು ಕಾವ್ಯಳನ್ನು ಕೊಲೆ ಮಾಡಲು ನೋಡುತ್ತಾರೆ. ಅದೇ ಸಮಯಕ್ಕೆ ವಿಕಾಸ್ ಪೊಲೀಸರನ್ನು ಕರೆದುಕೊಂಡು ಎಲ್ಲರನ್ನು ಹಿಡಿದುಕೊಳ್ಳುತ್ತಾರೆ. ಆಗ ಕಾವ್ಯ, ಇವರೆಲ್ಲ ಸೇರಿ ನನ್ನ ಮಗುವನ್ನು ಕೊಂದು ಬಿಟ್ಟರು ಎಂದು ಕಣ್ಣೀರು ಹಾಕುತ್ತಾಳೆ. ಆಗ ವಿಕಾಸ್, ನಾನು ಬರುವುದು ತಡವಾಯಿತು, ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ಮಾತನಾಡಿಸಲು ಬಂದಾಗ ನಿನ್ನ ಪಕ್ಕ ಬಿದ್ದಿದ್ದ ಔಷಧಿ ಹಾಗೂ ಸಿರಿಂಜನ್ನು ಎತ್ತುಕೊಂಡು ಹೋಗಿದೆ, ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸಿದ್ದರಿಂದ ಅದರ ರಿಪೋರ್ಟ್ ತೆಗೆದುಕೊಂಡು ಪೊಲೀಸರಿಗೆ ತೋರಿಸಿ ಕರೆದುಕೊಂಡು ಬರುವಷ್ಟರಲ್ಲಿ ತಡವಾಯಿತು ಎಂದು ಹೇಳುತ್ತಾನೆ. ಆಗ ಕಾವ್ಯ ಪುನೀತ್ ಬಳಿ ಬಂದು, ನೀನು ಸಲಿಂಗಿ ಆಗಿರುವುದು ತಪ್ಪಲ್ಲ, ಅದು ಸ್ವಾಭಾವಿಕ ಗುಣ, ಆದರೆ ನಿನ್ನ ಮರ್ಯಾದೆ ಉಳಿಸಿಕೊಳ್ಳಲು ನನ್ನ ಜೀವನವನ್ನು ಹಾಳು ಮಾಡಿದ್ದು ತಪ್ಪು, ನಿನ್ನ ಸ್ಥಿತಿಯನ್ನು ಜಗತ್ತಿಗೆ ಹೇಳಿಕೊಳ್ಳುವಷ್ಟು ನಿನಗೆ ಧೈರ್ಯವಿಲ್ಲ ಅಂದ ಮೇಲೆ ನನ್ನ ಜೀವನವನ್ನು ಹಾಳು ಮಾಡಲು ನಿನಗೆ ಎಲ್ಲಿಂದ ಧೈರ್ಯ ಬಂತು? ನಿಮ್ಮ ಮಾನ ಮರ್ಯಾದೆ ಉಳಿಸಿಕೊಳ್ಳಲು ನನ್ನ ತಾಯಿಯನ್ನಾಗಿ ಮಾಡಿ ಆ ಮಗುವನ್ನು ಇವತ್ತು ಕೊಂದುಬಿಟ್ಟಿರಿ, ನನ್ನ ಜೀವನ ಹಾಳು ಮಾಡಲು ನಿನಗೆ ಯಾರು ಹಕ್ಕು ಕೊಟ್ಟಿದ್ದರು ಎಂದು ಪುನೀತ್ನ ಕಪಾಳಕ್ಕೆ ಹೊಡೆದು ಕತ್ತಿನ ಪಟ್ಟಿ ಹಿಡಿದು ಕಾವ್ಯ ಪ್ರಶ್ನೆ ಮಾಡುತ್ತಾಳೆ. ನಂತರ ಪೊಲೀಸರು ಎಲ್ಲರನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ದಂಗಲ್ ಟಿವಿ ಚಾನೆಲ್ನಲ್ಲಿ ಮೇರಾ ಫರೇಬಿ ಯಾರ್ ಎಂದು ಹುಡುಕಿ ನೋಡಬಹುದು.